ನಮಸ್ಕಾರ ರೀ ಅಜಾರ. ಅಜಾರ ನಮಸ್ಕಾರ ರೀ.
ಹಾಂ, ನಮಸ್ಕಾರ ಅಪ್ಪ, ಬಾ.
ಹೆಂಗೆ ಕೂತೀರಿ?
ಆಯ್ತು ಬಿಡು, ಎದ್ದು ಹೊಯ್ಕೋತ ಹೊಕ್ಕಿನ ಕಡೆ ಹೊರಗೆ. ಸುಮ್ಮ ಕೂತವ್ರಿಗೂ ಕುಂಡ್ರು ಗುಡಂಗಿಲ್ಲಲ್ಲೋ ನೀವು. ಹಿಂಗೆ ಕೂತೀರಿ ಅಂದ್ರೆ ಏನು ನಿತ್ತ ಹೊಯ್ಕೋಬೇಕಾ ನಿನ್ನ ಮುಂದೆ?
ಹೋಗ್ಲಿ ಬಿಡ್ರಿ ಅಜ್ಜಾರ, ನೀವು ಭಾಳ ರ್ಯಾಶ್ ಆಗ್ತೀರಪ್ಪ.
ಹೋಗಲ ಬಿಡು ಅಂದ್ರೆ ಹೆಂಗೆ ಬಿಡ್ಲಕ್? ನಾ ನಿನಗೇನು ಹಿಡ್ಕೊಂಡೀನೇನು ಕೋಡಿ?
ಏ ವಾಜ್ ಹಿಡಿಸ್ತೀರಪ್ಪ ನೀವು.
ಹಾಂ, ಬಂದು ವಿಷಯ ಹೊಯ್ಕೋ.
ಏನಿಲ್ರಿ, ಒಬ್ಬರೇ ಕೂತಿದ್ರಿ, ಅದಕ್ಕೂ ನಾ ಸುಮ್ಮ ಮಾತಾಡ್ಸಿ ಹೋಗ್ಬೇಕಂತ ಹೇಳಿ ಬಂದೀನಿ ರೀ. ಅಜಾರ ಏನು ಇಲ್ರಿ, ಅಂದ್ರೆ ನನಗೊಂದು ಇಂಟ್ರೆಸ್ಟ್ ರೀ, ಒಂದು ಕುತೂಹಲ ಏನಂದ್ರೆ, ನೀವು ಹಳಿ ಕಾಲ್ನಾಗ ಲವ್ ಹೆಂಗೆ ಮಾಡ್ತಿದ್ರಿ?
ನಾವು ಹಳಿ ಕಾಲ್ನಾಗ ಭಾಳ ಮೆರೆದಿದ್ದೇವೆ ಬಿಡಿಯಪ್ಪ. ಅದೆಲ್ಲ ಈಗ ನೆನಪು ಮಾಡಬೇಡ, ಯಾಕಂದ್ರೆ ಮೈಯೆಲ್ಲ ರೋಮಾಂಚನ ಆಗ್ತಾವ.
ಅದು ಏನಾತ ಆಗಲಕ್ಕ ಗೊತ್ತಿಲ್ಲ ರೀ ನನಗೆ. ಒಟ್ಟು ನನಗೆ ಕೇಳೋ ಇಂಟ್ರೆಸ್ಟ್ ಐತ್ರಿ, ಅಲ್ಲಿಂದ ಬಂದೀನಿ ರೀ ಅಜ್ಜಾರ. ಖರೆ ಖರೆ ರೀ.
ಅಂದ್ರೆ ನೀನು ಯಾವುದೋ ಹುಡುಗಿನ ಲವ್ ಮಾಡ್ದಂಗೆ ಕಾಣತಿ.
ಹ್ಞೂ ರೀ ಅಜ್ಜಾರ, ಅದಕ್ಕೆ ಕೇಳಕತ್ತೀನಿ ರೀ.
ನಿಮ್ಮ ಲವ್ ಆಗಿವ ಎಲ್ಲ ಬ್ಯಾರ್ಯಾರು ತಮ್ಮ, ನಮ್ಮ ಎಲ್ಲ ಬ್ಯಾರೆ ಇದ್ದು ನಿಮಗ ನಮಗ ಅಜಗಜಾಂತರ ಫರಕ್ ಅದಾವ. ನೋಡಿ, ಈಗ ನೀವು ಹುಡುಗಿನ ಮೆಸೇಜ್ ಮಾಡ್ತೀರಲ್ಲದು ಏನು?
ಮೆಸೇಜ್ ರೀ.
ಹಾಂ, ಆ ಮೆಸೇಜ್ ಮಾಡ್ತೀರಲ್ಲ ಅದು ಈ ನೋಡಲ್ಲ. ಈಗ ಆಕಿಗೆ ಏನಾರ ಹೇಳಬೇಕಾಗಿತ್ತಂದ್ರೆ, ನಿಮ್ಮದು ಜಗಳ ಆಗಿತ್ತಂದ್ರೆ ಒಂದು ಮೆಸೇಜ್ ಮಾಡಿಬಿಡ್ತೀರಿ, ಸಾರಿ ಅಮ್ಮ ಸಾರಿ ಅಂತ ಹೇಳಿ. ಮ್ಯಾಟ್ರ್ ಒಂದು ಸೆಕೆಂಡಿನಾಗ ಕ್ಲೋಸ್ ಆಗಿಬಿಡುತ್ತದ. ನಮ್ಮದು ಹಂಗೆ ಎದ್ದಿತ್ತಲ್ಲಪ್ಪ.
ಮತ್ತು ಹೆಂಗಿತ್ತು ರೀ?
ಮೊದಲನೇ ವಿಷಯ ಅಂದ್ರೆ ಆಕಿ ಏನಾರ ಒಂದು ವರ್ಷಗಟ್ಟಲೆ ಸಿಟ್ಟಿಗೆ ಬರ್ತಿತ್ತಲ್ಲ.
ಯಾಕ್ರಿ?
ಅಂದ್ರೆ ಅವ ಸಂಭಾಳಿಸ್ಲಿಕ್ಕೆ ಮತ್ತೆ ಒಂದು ವರ್ಷ ಹತ್ತದ. ಈ ಪತ್ರ ಹೋಗಿ ಅಲ್ಲಿ ಮುಟ್ಟಬೇಕು, I am sorry ಅನ್ನಬೇಕು, ಆಕಿ ಮತ್ತು ಸಿಟ್ಟಿಗೆ ಬರಬೇಕು. ಸಿಟ್ಟಿಗೆ ಸ್ಮೈಲಿಗಳು ಹಾಳಾಗಿ ಇದ್ದಿದ್ದಿಲ್ಲ. ಮತ್ತು ಲೆಟರ್ನಾಗ ಏನ ಸ್ಮೈಲಿ, ಪತ್ರನಾಗ ಏನು ಸ್ಮೈಲಿ ಹಾಕಿತ್ತು ಕೊಡಿ, ಅವು ಯಾವೂ ಇದ್ದಿದ್ದಿಲ್ಲ. ನನಗೇನು ಗೊತ್ತಿಲ್ಲ ನೋಡು, ನೀ ನನಗೇನು ಪತ್ರ ಹಾಕ್ಲಿಕ್ಕೆ ಹೋಗ್ಬೇಡ ನೋಡು. ಇವೇ ಎಡ್ಡೆ ಮಾತ. ಈ ಪತ್ರ ಹೋಗಿ ಮುಟ್ಟಬೇಕಾದ್ರೆ 8 ದಿನ, ಆ ಪತ್ರ ಹೋಗಿ ಮುಟ್ಟಬೇಕಾದ್ರೆ 8 ದಿನ, ಆಕಿ ಬರ್ಲಿಕ್ಕೆ ತಗೋತಿದ್ದಳು 2 ದಿನ. ಹಿಂಗಾಗಿ ಆವಾಗೆಲ್ಲ ಭಾಳ ಹೈರಾಣದಾಗದು ತಮ್ಮ. ಹಿಂಗಾಗಿ ಸಿಟ್ಟಿ ಬರ್ತಿತ್ತಲ್ಲ ಮುದುಕ್ಯಾರು. ಮತ್ತು ಮತ್ತು ಆ ಕಾಲದ ವಾತಾವರಣ ತಕ್ಕಂಗೆ ಇದ್ದೇವಪ್ಪ ನಾವು. ಈಗಿಂದ ಹಾಗಿಲ್ಲ. ಒಂದು ಸೆಕೆಂಡನಾಗ ಸಿಟ್ಟಿ ಬರ್ತಾವ, ಒಂದು ಸೆಕೆಂಡನಾಗ ಸ್ವಿಚ್ ಆಫ್ ಮಾಡ್ತಾವ, ಒಂದು ಸೆಕೆಂಡನಾಗ ಬ್ಲಾಕ್ ಮಾಡ್ತಾವ. ಏನು ಈಗಿನೆಲ್ಲ ಲವರ್ಸುಗಳು. ನಮ್ಮದು ಭಾಳ ಚಲೋ ರೀ ಅಪ್ಪ ಆ ಟೈಮ್ನಾಗ.
ನೀವು ಅಜ್ಜಿಗೆ ಫಸ್ಟ್ ಟೈಮ್ ಎಲ್ಲಿ ಭೇಟಿಯಾಗಿದ್ರಿ? ಲವ್ ಮ್ಯಾರೇಜ್ ಅಲ್ರಿ ನಿಮ್ಮದು?
ಹಾಂ, ಲವ್ ಮ್ಯಾರೇಜ್ ಆದಂಗೆ ಆಗ್ಯದಪ್ಪ. ಮುದುಕಿ ಭಾಳ ಬೆರಿಕಿ ಕೋಡಿ, ದೊಡ್ಡ ಮನೆತನದ ಹೆಣ್ಮಗಳು. ಮತ್ತು ಮನ್ಯಾಗ ಕೈ ಕಾಲಿಗೆ ಆಳ, ನಾ ಊರಾಗ ನೋಡಿದ್ರೆ ಬಡವಪ್ಪ. ಮತ್ತು ಒಂದಿನ ಏನಾಯಿತು, ಲವ್ ಮಾಡ್ತೇನೋ ತಂದು ಟಾಟಾ ಸುಮೋ ಹಾಯ್ಸಲಿ ಅಂದಳು. ನಾ ಅಂಜಿ ಹ್ಞೂ ಅಂದ್ಬಿಟ್ಟೆ ನೋಡು. ಅವತ್ತು ಲವ್ ಮಾಡಿದೆ, ಜಗಳ ಜುಬುಟಿ, ಅವ್ರ ಮನ್ಯಾಗ ಜಗಳ, ನಮ್ಮ ಮನ್ಯಾಗ ಜಗಳ, ದಂಗಲ್ ದಂಗಲ್ ಆಗಿ ಲಾಸ್ಟಿಗೆ ಮುದುಕಿ ಜೋಡ ಮದುವೆ ಆತ್ಯಪ್ಪ.
ದಂಗಾಲ್ ಅಂದ್ರೆ ಏನಾಗಿತ್ತು ರೀ?
ಅದೇಯಪ್ಪ, ಅವ್ರ ಅಣ್ಣಂದು ನಂದು ಜಗಳ ಆಯ್ತು ಒಂದ್ಸಲ. ಕುಂಡ್ಯಾ ಕೈ ಹಾಕಿ ಎತ್ತಿ ಒಗದ, ಮೂಗು ಒಡೆದಿತ್ತು, ತಲೆ ಒಡೆದಿತ್ತು.
ಅಷ್ಟೆಲ್ಲ ಆಗ್ಯಾವ್ರ?
ಅಷ್ಟೆಲ್ಲ ಅಲ್ಲ ಕಲ್ಯಾಣ ಆಯ್ತು, ಅವು ಸಾವಿರ ಸಲ ಆಗ್ಯಾವ. ಒಂದಿನ ಏನಾಯ್ತು, ನಮ್ಮ ತಂಗಿಗೆ ಬಿಡ್ತೇ ಇಲ್ಲ ಅಂತಂದ. ಮತ್ತು ನಿಮ್ಮ ತಂಗಿಗೆ ಬಿಡ್ತೇ ಇಲ್ಲ ನಾನು ನಾ ಬಿಡೋದಿಲ್ಲ ನೋಡ, ನಾನು ಜಾಡಿಸಿ ಹೋದ್ರೆ ಹೋಗಿ ನಮ್ಮ ಊರ ಅಗಸಿ ಮ್ಯಾಗ ಕೂತಿದ್ದು ನಾ. ಹಲ್ಲಿ ಕಿಸಿಲಿಕ್ಕೆ ಏನಾಗ್ಯದ?
ಅಲ್ರಿ, ಹೇಳೋದೇ ಹಂಗೆ ಹೇಳಕೈತಿರಲ್ಲ, ನಗು ಬರ್ಲತ್ತೈತ್ರಿ. ಅದೆಲ್ಲ ಹೋಲ್ ಬಿಡ್ರಿ ಅಜ್ಜರ. ಈಗ ಲವ್ ಮಾಡೋದು ಚಲೋನೋ ಸುಮಾರು?
ನೋಡಪ್ಪ, ಅವ್ರವ್ರ ತಿಂಡಿ ಮ್ಯಾಗ ಹೋತಾವ. ಅವರಿಗೆ ಮುಂದಿಂದ ಸಂಭಾಳ್ಸೋದು ಅದೆಲ್ಲ ಮತ್ತು ತಾಕತ್ತ ಆಟ ಇತ್ತಂದ್ರೆ ಲವ್ ಮಾಡಬಹುದು, ಇಲ್ಲ ಅಂದ್ರೆ ಬಿಡಬಹುದು.
ಅಂದ್ರೆ ನಿಮ್ದು ಹೆಂಗೆ ಆಗ್ಯದ? ಅಂದ್ರೆ ನೀವು ನಿಮ್ಗೆ ಹೆಂಗೆ ಅನ್ಸ್ಯದ? ಅಜ್ಜಿದಿಂದ ಏನು ಕಿರಿಕಿರಿ ಆಗ್ಯದ?
ಕಿರಿಕಿರಿ? ಹಾಂ, ಒದ್ರ ಒದ್ರ ಒದ್ದು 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 ನೀರು ತೆಗ್ಯವನ. ನನಗೆ ಕಿರಿಕಿರಿ ಮಾಡ್ತಾಳ ಆಕಿ. ಚಲೋ ಚಲೋ ಅವರಿಗೆ ಮಣ್ಣು ಕೊಟ್ಟ ಮಗ ಇದೇನ. ಒಂದು ಸಲ ಆಗಿತ್ತಲ್ಲ ಜಗಳ ಮನ್ಯಾಗ, ಎಂಥ ಜಗಳ ಏನು ಸುದ್ದಿ.
ಮತ್ತು ಆಯಿ ಸೋತ್ರೋ ಗೆದ್ರ ರೀ?
ಏಯ್, ಆಯಿ ಸೋತ್ರ ಗೆದ್ದ ಅಂತ ಕೇಳ್ತಲ್ಲೋ, ನಾ ಗೆದ್ದ ಸೋತ ಕೇಳು.
ಆಯ್ತು ಆಯ್ತು ರೀ, ಅದೇ ರೀ, ಎಲ್ಲ ಒಂದೇ ರೀ. ಅವ್ರು ಸೋತ್ರ ನೀವು ಗೆದ್ದಿರ್ತೀರಿ, ಅವ್ರು ಗೆದ್ರೆ ನೀವು ಸೋತಿರ್ತೀರಿ. ಆಯಿತು, ನೀವು ಗೆದ್ರೆ ಸೋತ್ರೆ?
ನಾ ಹೆಂಗೆ ಸೋಲ್ತೀನೋ? ಹಾಂ, ಜಗಳ ಆಗಿ ಹೇಳ್ತೀನಿ ನಿನಗೆ, ಮೊಳಕಾಲ ಕೆಳಗೆ ಊರು ಬಂದು ಕೂತಿದ್ಲ ನನ್ನ ಮುಂದೆ.
ಹೌದ್ರಾ? ಮುಂದ್ರಿ?
ಹಾಂ, ಮೊಳಕಾಲ ಕೆಳಗೆ ಊರು ಬಂದು ಕೂತು ಹಣಿಕೆ ಹಾಕಿ ಅಂತಾಳ, ಆ ಫ್ರಿಜ್ಜಿನ ಸಂಧ್ಯಾಂದು ಹೊರಗವ ಇಲ್ಲ ಹೊಡೆಯಂಗಿಲ್ಲ ನಿನಗೆ, ಸುಮ್ಮ ಹೊರಗವ ಅಂತ ಅಂತಿದ್ದಳು.
ಕೆಟ್ಟ ಒಬ್ರಿಗಡ ಮುದುಕಿದ್ದೀನಿ.
ಆಯಪ್ಪ.
ಏನಿಲ್ರಿ, ಭಾರಿ ನೀವು ಭಾರಿ ಅಗದಿ ತಾಕತ್ವಾನ ಮನುಷ್ಯರು ನೀವು.
ಹಾಂ, ಸುಮ್ಮತ್ತಾರೇನು ಗಂಡಗಬ್ರು ನವಿಲೆ ಸಜ್ಜ ಅಂಥೇಳಿ. ಹಾಂ, ಅಂದಂಗ ನೀ ಯಾರೇನ ಲವ್ ಮಾಡಿಯೋ ಇಟ್ಟೆಲ್ಲ ಕೇಳಕತ್ತಿದೆ ಕೋಡಿ?
ಯಾರನ್ನಿಲ್ಲ ಬಿಡ್ರಿ.
ನಾಚ್ಕೋಬೇಡ, ಭಾಳ ಅಸಹ್ಯ ಕಾಣಿಸ್ತಿ ಸೊಳೆ ಮಗನ.
ಹಂಗೇನಿಲ್ಲ ರೀ ಸರ.
ಹಾಂ, ಯಾರು ನಿಮ್ಮ ಲವ್ ಮಾಡಿ ಹೇಳಲ್ಲ?
ಅದೇ ನಿಮ್ಮ ಓಣ್ಯಾಗೆ ಅದಾಳ್ರಿ.
ನಮ್ಮ ಓಣ್ಯಾಗ ಯಾರು ಅದಾರೋ? ಅದೇ ನಿಮ್ಮ ಮೊಮ್ಮಗಳು ಪ್ರಿಯಾಂಕ ರೀ. ಏಯ್ ಮಳ್ಳ ಮಗನ.